ನಮಸ್ತೆ ಎಲ್ಲರಿಗೂ, welcome to all in one at Skandakrupa. ಇವತ್ತಿನ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಒಂದು ಸಣ್ಣ ಕತೆ. ಇನ್ನೇನು ಆಗಸ್ಟ್ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಹಾಗಾಗಿ ಈ ಬರುವಂಥ ವರಮಹಾಲಕ್ಷ್ಮಿ ಹಬ್ಬ ಹಬ್ಬ ಎಲ್ಲರಿಗೂ ಶುಭವಾಗಲಿ. ಹಬ್ಬದಂದು ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಎಲ್ಲರ ಮೇಲಿರಲಿ ಅಂತ ಹಾರೈಸ್ತೀನಿ. ಹಾಗೆ ಇದೊಂದು ಸಣ್ಣ ಕತೆ ಕೇಳಿ. ಹಿಂದೆ ಚಾರುಮತಿ ಅಂತ ಒಬ್ಬ ಗೃಹಿಣಿ ಇರ್ತಾಳೆ. ಅವಳು ಅತ್ತೆ ಮಾವನಿಗೆ ಯಾವುದೋ ಒಂದು ಕಾಯಿಲೆಯಿಂದ ಅವಳು ಬ ಅವರು ಬಳಲ್ತಾ ಇರ್ತಾರೆ. ಅವರು ಪ್ರತಿದಿನವೂ ರೋದನೆಯನ್ನು ಅನುಭವಿಸ್ತಾ ಇರ್ತಾರೆ. ಅವಳು ಕೂಡ ಯಾವುದೇ ನಿಸ್ವಾರ್ಥ ಅಂದರೆ ನಿಷ್ಕಲ್ಮಶವಾಗಿ ನಿಸ್ವಾರ್ಥವಾಗಿ ಅವರ ಸೇವೆಯನ್ನು ಮಾಡ್ತಿರ್ತಾಳೆ. ಹಾಗೆ ಪ್ರತಿದಿನ ದೇವರಲ್ಲಿ ಪ್ರಾರ್ಥಿಸ್ತಿರ್ತಾಳೆ, ಅವರ ಕಾಯಿಲೆಯನ್ನು ಗುಣಪಡಿಸು ದೇವರೇ ಅಂತ ಹೇಳಿ. ಹಾಗೆ ಒಂದು ದಿನ ಮಲಗಿದ್ದಾಗ ಅವಳ ಕನಸಿನಲ್ಲಿ ಲಕ್ಷ್ಮೀದೇವಿ ಬಂದು, ಶ್ರಾವಣ ಮಾಸದ ಹುಣ್ಣಿಮೆಯ ಮೊದಲು ಬರುವಂತಹ ಶುಕ್ರವಾರ ನನ್ನ ವ್ರತವನ್ನು ಮಾಡು, ನಾನು ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ಅವಳು ಪರಿವಾರದೊಂದಿಗೆ ಚರ್ಚಿಸಿ ಆ ವ್ರತವನ್ನು ಮಾಡ್ತಾಳೆ. ಮಾಡಿದ ನಂತರ ಅವಳ ಅತ್ತೆ ಮಾವ ಕೂಡ ಗುಣ ಆಗ್ತಾರೆ, ಅವಳಿಗೂ ಕೂಡ ಸಕಲ ಐಶ್ವರ್ಯವು ಪ್ರಾಪ್ತಿಯಾಗತ್ತೆ ಅನ್ನೋದು ಒಂದು ಕತೆ. ಇನ್ನೊಂದು ಕತೆ ಅಂತ ಹೇಳಿದರೆ ಸಮುದ್ರ ಮಥನ ಅಂತ ಹೇಳಿದರೆ, ರಾಕ್ಷಸರು ಮತ್ತು ದೇವತೆಗಳು ಅಮೃತಕ್ಕಾಗಿ ಸಮುದ್ರ ಮಥನವನ್ನು ಮಾಡ್ತಾ ಇರಬೇಕಾದ್ರೆ ಕ್ಷೀರ ಸಮುದ್ರದಿಂದ ಉದ್ಭವಿಸ್ತಾಳೆ ಲಕ್ಷ್ಮಿ ಅಂತ ಹೇಳ್ತಾರೆ. ಅವಳು ಉದ್ಭವಿಸುವಾಗ ಶ್ವೇತವರ್ಣಧಾರಿಯಾಗಿರ್ತಾಳೆ. ಅದರಿಂದ ಲಕ್ಷ್ಮೀ ದೇವಿಗೆ ಸೀರೆ ಉಡಿಸುವಾಗ ಬಿಳಿ ಬಣ್ಣದ ಅಂದರೆ ಶ್ವೇತ ಬಣ್ಣದ ಸೀರೆಗೆ ಕೆಂಪು ಅಂಚಿನ ಸೀರೆಯನ್ನು ಉಡಿಸಿದ್ರೆ ಶ್ರೇಷ್ಠ ಅನ್ನೋದು ಒಂದು ನಂಬಿಕೆ. ಹಾಗೆಯೇ ದೇವರಿಗೆ ಸೀರೆಯನ್ನು ಉಡಿಸುವಂಥವರು ರೇಷ್ಮೆ ಸೀರೆಯನ್ನು ಉಡಿಸಿ, ಫ್ಯಾನ್ಸಿ ಸೀರೆಯನ್ನು ಉಡಿಸ್ಬೇಡಿ. ರೇಷ್ಮೆ ಸೀರೆ ಮಡಿ ಅಂತ ಹೇಳಿ ಲೆಕ್ಕ. ಮತ್ತು ಇಲ್ಲಿ ಬಿಲ್ವ ಪತ್ರೆ ಅಂತ ಹೇಳಿದರೆ ಬಿಲ್ವ ಮರದಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀದೇವಿಗೆ ಬಿಲ್ವ ಪತ್ರೆ ಎಲೆಯೂ ಕೂಡ ತುಂಬಾ ಶ್ರೇಷ್ಠ. ಕಮಲದ ಹೂವು ಕೂಡ ಇಷ್ಟ. ಆದರೆ ಕಮಲದ ಹೂವನ್ನು ಸಿಗಲಿಲ್ಲ ಅಥವಾ ರೇಟ್ ಜಾಸ್ತಿ ಆಯಿತು ಅಂತ ಅನ್ಸಿದ್ರೆ ಬಿಲ್ವಪತ್ರೆ ಎಲೆಯನ್ನು ಇಡೋದನ್ನು ಮರಿಬೇಡಿ. ಮತ್ತು ಲಕ್ಷ್ಮೀ ದೇವಿಯ ಪೂಜೆಯ ಜೊತೆಗೆ ಗಣೇಶನನ್ನು ಪೂಜೆ ಮಾಡಲಿಕ್ಕೆ ಮರಿಬೇಡಿ. ಯಾಕಂದರೆ ಗಣೇಶ ಗಣಪತಿ ಲಕ್ಷ್ಮೀದೇವಿಯ ದತ್ತುಪುತ್ರ. ಲಕ್ಷ್ಮೀದೇವಿ ಗಣಪತಿಗೆ ಹೇಳಿರ್ತಾಳೆ, ಯಾರು ನಿನ್ನನ್ನು ಸದಾ ಅವರ ಮನೆಯಲ್ಲಿ ಪೂಜಿಸುತ್ತಾರೋ ಅವರ ಮನೆಯಲ್ಲಿ ನಾನು ಸದಾ ನೆಲೆಸಿರ್ತೀನಿ ಅಂತೇಳಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ಬೇಕು ಅಂತಂದರೆ ಗಣಪತಿಗೂ ಕೂಡ ಪೂಜೆ ಮಾಡಿ. ಹಾಗೆ ಗಂಗೆ ಪೂಜೆಯನ್ನು ಮಾಡ್ತಾರೆ. ಕಲಶವನ್ನು ಇಡುವ ಮೊದಲು ಗಂಗೆ ಪೂಜೆ ಮಾಡ್ತಾರೆ. ಈ ಗಂಗೆ ಅಂದರೆ ನೀರಿಗೆ, ಕಲಶದಲ್ಲಿ ನೀರನ್ನು ಹಾಕಿ ಅಕ್ಕಿಯನ್ನೆಲ್ಲ ಹಾಕಿ ಮಾಡ್ತಾರೆ. ಸೊ ಆಗ ಅದಕ್ಕೆ ಒಂದು ತುಂಡು ಬೆಳ್ಳಿ ಅಥವಾ ಒಂದು ತುಂಡು ಬಂಗಾರವನ್ನು ಹಾಕಿದರೆ ಉತ್ತಮ. ನೀವು ಇಂಥದ್ದೇ ಬಂಗಾರ ಇಂಥದ್ದೇ ಬೆಳ್ಳಿ ಹಾಕಬೇಕು ಅಂತಿಲ್ಲ, ಒಂದು ಬಂಗಾರದ ಯಾವುದಾದ್ರೂ ಸರಿ, ಒಂದು ಮೂಗುತಿಯಿಂದ ಹಿಡಿದು ಏನು ಬೇಕಿದ್ರೂ ಹಾಕ್ಬೋದು.
ಇಷ್ಟು ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನು. ಹಾಗೆಯೇ ದೇವರಿಗೆ ಪೂಜೆ ಮಾಡುವಾಗ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಮಾಡಿದರೆ ಒಳ್ಳೆಯದು. ರೇಷ್ಮೆ ವಸ್ತ್ರವನ್ನು ಧರಿಸಿದರೆ ತುಂಬಾ ಒಳ್ಳೆಯದು. ನಾವು ಮಾಮೂಲಿ ಸೀರೆಗಿಂತ ರೇಷ್ಮೆ ಸೀರೆಯಲ್ಲಿ ಉಟ್ಕೊಂಡು ಮಾಡಿದರೆ ಮಡಿ ಮಡಿಯಿಂದ ಮಾಡಿದ್ದಕ್ಕೆ ಲೆಕ್ಕ. ನಮ್ಮಲ್ಲಿ ಹಬ್ಬ ಹರಿದಿನಗಳೆಲ್ಲ ಮಡಿ ವಸ್ತ್ರ ಅಂತಲೇ ಮಾಡ್ತಾರೆ, ಅದನ್ನು ರೇಷ್ಮೆ ಸೀರೆಯಿಂದನೇ ಮಾಡಿ ರೇಷ್ಮೆ ವಸ್ತ್ರದಿಂದನೇ ಮಾಡಿರ್ತಾರೆ. ಹಾಗೆ ರೇಷ್ಮೆ ವಸ್ತ್ರವನ್ನು ಪೂಜೆ, ಯಾವ ಪೂಜೆಯನ್ನಾದರೂ ಅಷ್ಟೇ ರೇಷ್ಮೆ ವಸ್ತ್ರಗಳನ್ನು ಉಟ್ಕೊಂಡು ಮಾಡಿದ್ರೇ ಅದು ಶ್ರೇಷ್ಠ ಅಂತ ಹೇಳುವಂಥದ್ದು. ಮತ್ತು ತಲೆಗೆ ಸ್ನಾನ ಮಾಡಿ ಕೂದಲಲ್ಲಿ ಹಾಗೆಯೇ ನೀರು ಇಳಿತಾ ಇರಬಾರ್ದು. ದಯವಿಟ್ಟು ಚೆನ್ನಾಗಿ ನೀರನ್ನು ತಲೆಯನ್ನು ಒರೆಸ್ಕೊಂಡು ಒಂದು ಜಡೆಯನ್ನು ಅಥವಾ ಒಂದು ಕ್ಲಿಪ್ಪನ್ನು ಹಾಕ್ಕೊಂಡು ಪೂಜೆ ಮಾಡಿ. ಹಾಗೆ ತಲೆಗೆ ಬಟ್ಟೆ ಸುತ್ತಕೊಂಡು ಅಥವಾ ಕಲ್ ತಲೆಯಲ್ಲಿ ನೀರು ಇಳಿತಾ ಇರೋ ರೀತಿ ಪೂಜೆಯನ್ನು ಮಾಡಬೇಡಿ. ಯಾಕಂದರೆ ಕೆಲವೊಂದು ಕಡೆ ಸತ್ತಂಥವರಿಗೆ ಕಾರ್ಯಗಳನ್ನು ಮಾಡುವಾಗ ಸ್ನಾನ ಮಾಡಿ ಮಾಡ್ತಾರಲ್ಲ, ಅವರ ಕೂದಲಲ್ಲಿ ನೀರು ಇಳಿತಾ ಇರುತ್ತೆ. ಸೊ ಹಾಗಾಗಿ ನಾವು ದೇವರಿಗೆ ಪೂಜೆ ಮಾಡುವಾಗ ನಮ್ಮ ತಲೆಯನ್ನು, ಕೂದಲನ್ನು ನೀಟಾಗಿ ಒರೆಸ್ಕೊಳ್ಬೇಕು, ಅದರಿಂದ ನೀರು ಇಳಿಬಾರ್ದು. ಅದರ ಬಗ್ಗೆ ಒಂಚೂರು ಗಮನ ಇರಲಿ. ಹಾಗೆಯೇ ಕೆಲವರು ಕುಂಕುಮಕ್ಕೆ ಅಂತ ಕರೀತಾರೆ, ಇದು ನನ್ನ ಅನುಭವ. ನಾನು ಸಣ್ಣವಳಿದ್ದಾಗ ಅಮ್ಮನ ಜೊತೆ ಹೋಗ್ತಾ ಇದ್ದೆ. ಆಗ ಅಮ್ಮ ಮನೆಗೆ ಬಂದು ಬೈತಾ ಇರ್ತಿದ್ರು, ಪೂಜೆ ಎಲ್ಲ ಮಾಡ್ತಾರೆ, ಆದರೆ ಅವ್ರು ನಮಗೆ ಕುಂಕುಮ ಕೊಡುವಾಗ ಅವ್ರ ಹಣೆಯಲ್ಲಿ ಕುಂಕುಮನೇ ಇಟ್ಕೊಂಡಿರೋದಿಲ್ಲ ಅಂತ ಹೇಳಿ. ಸೊ ಆ ಥರ ದಯವಿಟ್ಟು ಯಾರೂ ಮಾಡಬೇಡಿ. ಇನ್ನು ನೀವು ಒಂದು ಒಳ್ಳೆಯ ಬಟ್ಟೆಯನ್ನು ಹಾಕ್ಕೊಳ್ಳಿ, ಅಟ್ಲೀಸ್ಟ್ ಚೂಡಿದ ಚೂಡಿದಾರ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಸೀರೆ ಉಟ್ಕೊಳ್ಳಿ. ದಯವಿಟ್ಟು ನೈಟಿಯನ್ನು ಹಾಕ್ಕೊಳ್ಬೇಡಿ. ಹಬ್ಬದ ದಿನ ಹಬ್ಬದ ದಿನನಾದರೂ ಒಂದಿನ ನೈಟಿಯನ್ನು ಬಿಟ್ಬಿಡಿ. ನೈಟಿಯನ್ನು ಹಾಕದೆ ಒಂದು ಚೂಡಿದಾರ, ಕಂಫರ್ಟೇಬಲ್ ಚೂಡಿದಾರ ಅಥವಾ ಒಂದು ಸೀರೆ ಆದರೆ ಸೀರೆ. ಸೀರೆ ಕಂಫರ್ಟೇಬಲ್ ಅಲ್ಲ ಅಂತ ಗೊತ್ತು, ಕಷ್ಟ ಆಗುತ್ತೆ ಕೆಲಸ ಮಾಡೋದಕ್ಕೆ ಅಂತ, ಬಟ್ ಚೂಡಿದಾರ ಆದರೂ ಹಾಕ್ಕೊಳ್ಬೋದಲ್ಲ. ಹಾಗೆ ನೀವು ಹಣೆಗೆ ಮೊದಲು ಕುಂಕುಮ ಇಟ್ಕೊಂಡಿದ್ದೀರಾ ಅಂತ ನೋಡಿ ನಂತರ ಬಂದಂಥವರಿಗೆ ಕೊಡಿ. ಎಷ್ಟೋ ಜನ, ನಾನು ಎರಡು ಮೂರು ಜನನ ನೋಡಿದ್ದೀನಿ, ಕುಂಕುಮನೇ ಇಟ್ಕೊಂಡಿರಲ್ಲ, ಬಂದವ್ರಿಗೆಲ್ಲ ಕುಂಕುಮ ಕೊಡ್ತಿರ್ತಾರೆ. ಸೊ it's ಒಂಥರ ಅಕ್ವರ್ಡ್ ಆಗಿ ಅನಿಸುತ್ತೆ, ಏನಪ್ಪ ಇದು ಅಂತ ವಿಚಿತ್ರ ಅನಿಸುತ್ತೆ. ಹಾಗಾಗಿ ಅದ್ರ ಬಗ್ಗೆ ಒಂಚೂರು ಗಮನ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಾರ್ಕೆಟಲ್ಲಿ ತುಂಬಾ ವೆರೈಟೀಸ್ ಆಫ್ ಡೆಕೋರೇಟಿವ್ ಐಟಮ್ಸ್ಗಳು ಬಂದಿದೆ. ಅಮೆಝಾನಲ್ಲೂ ಕೂಡ ತುಂಬ ಡೆಕೋರೇಟಿವ್ ಐಟಮ್ಸ್ಗಳು, ನಿಮಗೆ ಕರ್ಟನ್ಸ್ ಬೇಕಾ, ಬ್ಯಾಕ್ಗ್ರೌಂಡ್ ಕರ್ಟನ್ಸ್ ಬೇಕಾ, ದೀಪಗಳು ಬೇಕಾ, ಹಾಗೆಯೇ ಏನು ಹೂ ತೋರಣಗಳು ಬೇಕಾ, ಎಲ್ಲವೂ ಕೂಡ ಸಿಗುತ್ತೆ. ಸೊ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಕೆಲವೊಂದಿಷ್ಟು ನನಗೆ ಇಷ್ಟ ಆಗಿರುವಂಥದ್ದನ್ನು ಕೆಲವೊಂದು ಹಾಕಿದ್ದೀನಿ. ನೀವು ಅಮೆಜಾನ್ನಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಟೈಮ್ ಇಲ್ಲದೆ ಇರೋರು, ಒಂದು ಕೆಲ್ಸಕ್ಕೆ ಹೋಗೋರು, ಹೋಗಿ ಪರ್ಚೇಸ್ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ರೆ ಮನೆಗೆ ಬರುತ್ತೆ. ಇಲ್ಲ ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ತೀನಿ ಅನ್ನೋ ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ಈ ಥರ ವಿ ಈ ಥರದ್ದು ತೋರಿಸಿ ಅಂತ ಹೇಳಿದ್ರೆ ಅವ್ರು ತೋರಿಸ್ತಾರೆ.
ಸೊ ನಿಮ್ಮ ನಿಮ್ಮ ಅನುಕೂಲ. ಸೊ ಈ ಬರ್ತಕ್ಕಂತಹ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರೂ ಖುಷಿಯಿಂದ ಸಂಭ್ರಮಿಸಿ, ಹಾಗೆ ಎಲ್ಲರಿಗೂ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಇರಲಿ, ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಲಿ ಅಂತ ಹೇಳ್ತೀನಿ, ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟ ಲಕ್ಷ್ಮಿಯರು ಅಂತ ಹೇಳಿದ್ರೆ ಧನ, ಧಾನ್ಯ, ಧೈರ್ಯ, ವಿಜಯ, ಆದಿಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನ ಲಕ್ಷ್ಮಿ ಅಂತ. ಸೊ ಯಾರ್ಯಾರಿಗೆ ಏನೇನು ಇಲ್ಲ ಎಲ್ಲವೂ ಸಿಗುವಂತಾಗಲಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಸಿ ವರಮಹಾಲಕ್ಷ್ಮಿ ಹಬ್ಬ ನನಗೆ ಸಣ್ಣವಳಿದ್ದಾಗಲಿಂದನೂ ತುಂಬ ಇಷ್ಟವಾದ ಹಬ್ಬ. ಅಮ್ಮನ ಕುಂಕುಮ ಕರೆದ್ರೆ ನಾನು ಹಿಂದೆಯೇ ಹೋಗ್ತಾಯಿದ್ದೆ. ಅಲಂಕಾರವನ್ನು ನೋಡಲಿಕ್ಕೆ ನನಗೆ ತುಂಬ ಖುಷಿ. ಈಗಲೂ ಅಷ್ಟೇ. ನಾನು ಮನೆಯಲ್ಲಿ ದೇವರಿಗೆ ಸೀರೆಯನ್ನು ಉಡಿಸೋದಿಲ್ಲ, ನಮ್ಮಲ್ಲಿ ಕ್ರಮ ಇಲ್ಲ. ಪೂಜೆಯನ್ನು ಮಾಡ್ತೀವಿ, ನೈವೇದ್ಯವನ್ನು ಮಾಡ್ತೀವಿ, ಬಿಟ್ಟರೆ ಕಲಶವನ್ನೆಲ್ಲ ಇಟ್ಟು ಸೀರೆಯನ್ನು ಉಡಿಸಿ ಪೂಜೆ ಮಾಡೋದಿಲ್ಲ. ಮನೆಗೆ ಬಂದಂಥವ್ರಿಗೆ ಕುಂಕುಮವನ್ನು ಕೊಡ್ತೀನಿ. ಇದು ನೋಡಿ ಬ್ಯಾಕ್ಗ್ರೌಂಡ್ ಕರ್ಟನ್ಸ್ ಎಲ್ಲ ಅವರೇ ಒಟ್ಟಿಗೆ ಸಿಗುತ್ತೆ, ಗಣಪತಿ ಕೊಡೋದಿಲ್ಲ. ಎರಡು curtain, money plant, L E D light ಎಲ್ಲ ಕೊಡ್ತಾರೆ, ಒಟ್ಟಿಗೆ ಪರ್ಚೇಸ್ ಮಾಡೋದು ಅದು. ಇದು ಬ್ಯಾಕ್ಗ್ರೌಂಡ್ ಸ್ಕ್ರೀನ್ ಅಥವಾ ಏನು ಕರ್ಟನ್ಸ್ ಹಾಕಿರ್ತೀರ ಅದಕ್ಕೆ ಪಿನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ನೋಡಿ ಲಕ್ಷ್ಮೀ ಇರುವಂಥನೇ ಕರ್ಟನ್ನು ರೆಡಿಮೇಡ್ ಸಿಗತ್ತೆ. ಇದು ಲೋಟಸ್ ತೋರಣ, ಚೆನ್ನಾಗಿರುತ್ತೆ ನೋಡೋದಕ್ಕೂ, ಅಟ್ರಾಕ್ಟಿವ್ ಆಗೂ ಇರುತ್ತೆ. ಲೋಟಸ್ ತೋರಣ ವಿತ್ ಕಾಮಧೇನು. ಇನ್ನೂ ತುಂಬ ವೆರೈಟೀಸ್ ಆಫ್ ತೋರಣಗಳಿದೆ, ಇನ್ನೂ ತುಂಬ ವೆರೈಟೀಸ್ ಆಫ್ ಡೆಕೋರೇಷನ್ ಐಟಮ್ಸ್ ಇದೆ. ನೀವು ಅಮೆಜಾನ್ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಈ ಥರ ತೋರಣ ನಾವು ಟೈಮ್ ಇದ್ದರೆ ಮನೆಯಲ್ಲೇ ಮಾಡ್ಕೊಳ್ಬೋದು, ಕೆಲಸಕ್ಕೆ ಹೋಗೋರಿಗೆ ಟೈಮ್ ಇರೋದಿಲ್ಲ, ಹಾಗಾಗಿ ಅಂಥವರಿಗೆ ಇದು ಉಪಯೋಗ ಆಗುತ್ತೆ. ನಾಲ್ಕು ನಾಲ್ಕು ಎಲೆ ತೊಗೊಂಡು ಸೇವಂತಿಗೆ ಹೂವನ್ನು ಹಾಕಿ ಮಾಡ್ಕೊಳ್ಬೋದು. ಒಂಚೂರು ಕ್ರಿಯೇಟಿವಿಟಿ ಇದ್ದರೆ ಮಾಡ್ಕೊಳ್ಬೋದು. ಇದು ಜರ್ಮನ್ ಸಿಲ್ವರ್ ದೀಪ, ಕಪ್ಪಾಗೋದಿಲ್ಲ ಇದು. ಸಿಲ್ವರ್ಗಿಂತ ಜರ್ಮನ್ ಸಿಲ್ವರಲ್ಲಿ ವೆರೈಟಿ ಆಫ್ ಐಟಮ್ಸ್ ಸಿಗುತ್ತೆ. ದೀಪ ಅಂತೆ, ಬಾಳೆಕಂಬ ಅಂತೆ, ಇನ್ನೂ ಏನೇನೋ ಐಟಮ್ಸ್ಗಳು. ಬ ನೋಡೋದಕ್ಕೆ ಇದೆಲ್ಲ ಬೆಳ್ಳಿ ಥರನೇ ಅನಿಸುತ್ತೆ. ಇದು ಅಷ್ಟೇ ಸ್ಟೋನ್ಸ್ ಇರುವಂತಹ ದೇವರ ಕೈ ಮತ್ತು ಕಾಲು, ಇದು ಕಿರೀಟ. ಅವರವರ ಶ್ರದ್ಧೆ ಅವರವರ ಭಕ್ತಿಗೆ ಬಿಟ್ಟಿದ್ದು ವರಮಹಾಲಕ್ಷ್ಮಿ ಹಬ್ಬ. ಯಾವುದೇ ಹಬ್ಬ ಆದರೂ ಅಷ್ಟೇ ಅವರವರ ಶ್ರದ್ಧೆ, ಅವರವರ ಭಕ್ತಿ, ಅವರವರ ಆಚರಣೆಗೆ ಬಿಟ್ಟಿದ್ದದ್ದು. ಸೊ ಎಲ್ಲರಿಗೂ ಶುಭವಾಗಲಿ, ಧನ್ಯವಾದಗಳು. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.